ಅಲ್ಲಿ ಒಂದು ನಿಮಿಷ ತಾಳಿ ಇದು ದೇಶಕ್ಕೆ ಗೊತ್ತು ನಿಮಗೂ ಗೊತ್ತು ಎಲ್ಲರಿಗೂ ಗೊತ್ತು ಮತ್ತು ಅದನ್ನು ಪೋಸ್ಟ್ ಮಾರ್ಟಮ್ ಮಾಡೋ ಅವಶ್ಯಕತೆ ಇಲ್ಲ ನೇರವಾಗಿ ಹೇಳೋ ಕಾಲ ಬಂದಾಗ ಹೇಳ್ತೀನಿ ಅಲ್ಲಿ ಗಂಡ ಸ್ವಲ್ಪ ತಡ್ಕೊಟ್ ಒಂದು ನಿಮಿಷ ಕಾಲ ಬಂದಾಗ ಹೇಳ್ತೀನಿ ನಾನು ಎಲ್ಲವನ್ನು ಕೂಡ ನೀವು ಮೈಸೂರಿನ ಬೆಂಗಳೂರು ಎಷ್ಟೋ ನನಗೆ ಮೈಸೂರು ಅಷ್ಟೇ ನನ್ನ ಚುನಾವಣೆಯಲ್ಲಿ ನೀವು ಕೊಟ್ಟಿರ್ತಕ್ಕಂಥ ಪ್ರೋತ್ಸಾಹ ವಾಸ್ತವಾಂಶ ನಮ್ಮ ಸಾಮಾನ್ಯ ಜನರ ಜನಜ ಒಡನಾಟದಲ್ಲಿ ನೀವು ಕೊಟ್ಟಿರ್ತಕ್ಕಂಥ ಒಂದು ಸಂದೇಶ ಏನಿದೆ ನನ್ನ ಜೀವನದಲ್ಲಿ ನಾನು ಮರೆಯೋದಿಲ್ಲ ನೀವು ಯಾವುದೇ ಪಕ್ಷ ನೋಡಿಲ್ಲ ಒಬ್ಬ ಕೆಲಸಗಾರ ಯಾವ ರೀತಿ ನಡ್ಕೊಳ್ತಾನೆ ಒಬ್ಬ ಸೀನಿಯರ್ ಆದವನು ಇನ್ನೊಬ್ಬ ಸೀನಿಯರ್ ಮೇಲೆ ನಿಂತಾಗ ಅವ್ನ ನಡವಳಿಕೆ ಏನು ಅನ್ನೋದನ್ನು ಕೂಡ ತಾವು ಸೂಕ್ಷ್ಮವಾಗಿ ಎಲ್ಲವನ್ನು ಕೂಡ ಪರಿಚಯಿಸಿದ್ದೀರ ನಿಮಗೆ ನಾನು ಅಭಾರಿಯಾಗಿರ್ತೀನಿ ಆಗಿರ್ತೀನಿ ಎಲ್ಲಕ್ಕೂ ಕೂಡ ಕಾಲ ಪಕ್ವಾಗಿದೆ ಪಾರ್ಲಿಮೆಂಟ್ ಪಾರ್ಲಿಮೆಂಟು ಮತ್ತೊಂದು ಮೇ ತಿಂಗಳಲ್ಲಿ ಪಾರ್ಲಿಮೆಂಟ್ ಆಗೇ ಆಗಬೇಕು ಪಾರ್ಲಿಮೆಂಟ್ ನಿಲ್ಲಿಸೋಕ್ಕಾಗೋದಿಲ್ಲ ಆ ಕಾಲ ಬತ್ತೈತೆ ದೇಶಕ್ಕೆ ನರೇಂದ್ರ ಅವರ ಅವಶ್ಯಕತೆ ಇದೆ ಅನ್ನೋದನ್ನು ನಾನೀಗಾಗಲೇ ಮನವರಿಕೆ ಮಾಡಿದೆ ನೀವು ಟಿಕೆಟ್ ನಾನು ಆ ಥರ ಯಾವುದೂ ಯೋಚನೆ ಮಾಡಿಲ್ಲ ಪಕ್ಷ ವಿಶೇಷವಾಗಿ ವರಿಷ್ಠನ ಭೇಟಿ ಮಾಡೋ ತನಕ ನಾನು ಏನು ಮಾತಾಡೋದಿಲ್ಲ ವರಿಷ್ಠ ಭೇಟಿ ಆದಮೇಲೆ ಅವ್ರೇನು ಸೂಚನೆ ಕೊಡ್ತಾರೋ ಅದನ್ನು ನಿಮ್ಮ ಗಮನಕ್ಕೆ ತಂದು ಮತ್ತು ನಾನು ಯಾವ ರೀತಿ ನಡ್ಕೋಬೇಕು ಅನ್ನೋದು ತೀರ್ಮಾನ ಮಾಡ್ತೀವಿ ನೋಡಿ ಅದನ್ನು ಪಕ್ಷ ಗಮನಿಸ್ತದೆ ನೋಡ್ತಾರೆ ಒಂದು ಸೋಮಶೇಖರ್ ಅವರು ಮೊದಲಿಂದ ಕಾಂಗ್ರೆಸ್ನಲ್ಲಿ ಇದ್ದವರು ಕರೆದಿದ್ದಾರೆ ಹೋಗಿದ್ದಾರೆ ಹೆಬ್ಬಾರು ಕೂಡ ಕರೆದಿದ್ದಾರೆ ಹೋಗಿದ್ದಾರೆ ಉದ್ದೇಶ ನನಗೇನು ಗೊತ್ತಿಲ್ಲ ಊಟಕ್ಕೆ ಹೋದ ತಕ್ಷಣ ಎಲ್ಲವೂ ಸರಿ ಇಲ್ಲ ಅನ್ನೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಅದೆಲ್ಲವನ್ನು ಕೂಡ ಪಕ್ಷ ಈಗಾಗಲೇ ಯಾವ ರೀತಿ ಗಮನಿಸಬೇಕು ಯಾವ್ಯಾವ ರೀತಿ ಮಾತಾಡಬೇಕು ಮಾತಾಡ್ತಾ ಇದ್ದಾರೆ ಎಲ್ಲವೂ ಸಖ್ಯಾಂ ಆಗುತ್ತೆ ನಾನು ಹೈಕಮಾಂಡ್ ಹತ್ರ ಮಾತನಾಡ್ತೀನಿ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೋ ಅದಾದಮೇಲೆ ನಿಮ್ಮ ಹತ್ರ ಬಂದು ಮಾತಾಡ್ತೀನಿ